ಇಲ್ಲಿ ಕ್ಲೀನ್ ಮಾಡಿದ್ರಲ್ಲ ಅವರು, ಅದಕ್ಕೋಸ್ಕರ ನಾನು ಈ ಕಡೆ ಕ್ಲೀನ್.
ಹ್ಞೂ
ए चंदनमा
ನಾನು ಒಳ್ಳೆತನ ದುರುಪಯೋಗ ಪಡಿಸ್ಕೊಂಡು. ಹಾಂ
ಹೌದು, ನಾನು ಅದು ಪೂರ್ತಿ ನೋಡಿದೆ ನೀವು ಹಾಕಿದ್ದು.
ಹಾಂ
ನನಗೆ ಇದೇನಪ್ಪ ಇಷ್ಟೊಂದು ಆ ತಂದೆ ತಾಯಿ ಮತ್ತೆ ಅಣ್ಣ ತಮ್ಮದಿರು ಈ ಥರ ಮೋಸ ಮಾಡಿದಾರಲ್ಲ. ಅಣ್ಣ ತಮ್ಮದಿರು ಮೋಸ ಮಾಡೋದು ನೋಡಿದ್ದೀನಿ, ತಂದೆ ತಂದೆ ತಾಯಿನೇ ಈ ರೀತಿ ಮಗನ ಮೋಸ ಮಾಡಿದಾರೆ.
ಹಾಂ ನೋಡಿ, ಎಲ್ಲಾದ್ರೂ ನೋಡಿದ್ದೀರಾ ಅಣ್ಣ ತಮ್ಮದಿರೆಲ್ಲ ಗಲಾಟೆ ಗಿರುತ್ತೆ, ತಂದೆ ತಾಯಿ ಈ ಥರ ಮಕ್ಳಿಗೆ ಮೋಸ ಮಾಡೋದಂದ್ರೆ ಹೇಳಿ
ಇಲ್ಲ, ನಾನು ರೇರ್ ಇದೆ ಕೇಳ್ತಾ ಇರೋದು ಇಟ್ಟೋದೇನೋ ಅಂತ.
ಸರ್. ಇನ್ನು ಸರ್ ಹೋದ್ರೂ ಇರೋ ಬರೋದ್ನೆಲ್ಲ ತಿನ್ಕೊಂಡು ಎಲ್ಲ ಪಿತ್ರಾರ್ಜಿತ ಆಸ್ತಿ ಎಲ್ಲ ಅವರೇ ಮಜಾ ಮಾಡ್ತಾರೆ, ತಗೊಳ್ತಾ ಇರೋದು, ತಿಂತಾ ಇರೋದು.
ಪಿತ್ರಾರ್ಜಿತ ಆಸ್ತಿಲಿ ಮೊಮ್ಮಕ್ಕಳು ಹಕ್ಕಿದೆ.
ಹಾಂ ನೋಡಿ, ನಾವು ಮಾಡ್ತಾ ಇರೋ ಕೆಲಸ ಲೈಫ್ ಅಂಡ್ ಡೆತ್ ಕೆಲಸ ಸರ್.
ಹೌದು ಸರ್, ಇವಾಗ ಕರ್ಕೊಂಡು ಹೋಗ್ತಾ ಇದೀನ, ಆ ಹಿಡಿತೀರಿ ಪಾಪ.
ಉಚಿತ
ಏನು ಸರ್ ಒಂಚೂರು ಸಮಸ್ಯೆ ಆದ್ರೆ, ಹೌದೌದು, ಒಂಚೂರು ಸಮಸ್ಯೆ ಆದ್ರೆ ಯಾರು ಸರ್ ಜವಾಬ್ದಾರಿ?
ಫ್ರೀಯಾಗಿ ನಾನು ಮಾಡ್ತಾ ಇರೋ ಕೆಲಸ ಸರ್. ಹಾಂ ಹಾಂ
ಆ ಮಗನಿಗೆ ಅಟ್ಲೀಸ್ಟ್ ಮಗನಿಗೆ ಕೊಟ್ಟರೆ ಅವನೇನೋ ಸಮಾಜ ಮಾಡ್ತಾನೆ,
ಹಾಂ
ನಾವು ಕೊಡೋದ್ರಿಂದ ಮಕ್ಳಿಗೆ ಎಜುಕೇಶನ್ಗಾಗುತ್ತೆ. ಅದು ಯೋಚನೆ ಮಾಡೋದು ಬೇಡ ಅವ್ರಿಗೆ.
ಸರ್ ಏನು ಮಾಡ್ತೀರಿ, ನನ್ನ ಮಗನ ಒಂದು ವರ್ಷ ಎಜುಕೇಷನ್ ಹಾಳಾಗಿದೆ ಇವ್ರೆ.
ಹಾಂ,
ಇರ್ಲಿ, ಭಗವಂತ ಅವನೇ ಕಾಯ್ತಾ ಇದ್ದೀನಿ. ಯಾಕೆ ಅಂದರೆ ನಾ ಕಷ್ಟಪಟ್ಟು ಕೆಲಸ ಮಾಡ್ತಿರೋರು ಏನೇ ಮಾಡಿದ್ರು ಇವ್ರಿಗೆಲ್ಲ.
ಸಮಾಜ ಸೇವೆ ಮಾಡ್ತೀರಾ. ನಿಮ್ ನಮ್ಮಲ್ಲಿರ್ತಕ್ಕಂಥ ರಾಜಕಾರಣಿಗಳು ನಿಮ್ಗೆ ಅಟ್ಲೀಸ್ಟ್ ಒಂದು ಟಿಕೆಟ್ ಕೊಡೋಕ್ಕಾಗಿಲ್ಲ, ಬಿ ಬಿ ಎಂ ಪಿಗಾಗಲಿ ಇದಕ್ಕಾಗಲಿ.
ಹಾಂ
ಬಿ ಬಿ ಎಂ ಪಿ ಕೊಡ್ಬೋದಪ್ಪ ಆರಾಮಾಗಿ ನಿಮಗೆ.
ಹೌದು ಸರ್, ಅದಕ್ಕೋಸ್ಕರ ಕಷ್ಟಪಡ್ತಿದ್ದೀನಿ. ನೋಡೋಣ ಭಗವಂತನ ದಯಿಂದ ಈ ಸತಿ ನಾವು.
ನಾನು ಇವಾಗ ಶಾಖೆ ಇದಕ್ಕೆ ಹೋಗ್ತೀನಲ್ಲ, ಶಾಖೆಗೆ ಹೋಗ್ತೀನಿ, ಮತ್ತೆ ಬೈ ಇದಕ್ಕೆ ಹೋಗ್ತಾ ಬೈಟಾಕ್ಗಳು ನಡೆದಾಗೆಲ್ಲ ಹೋಗ್ತಾ ಇರ್ತೀನಿ.
ಹಾಂ Okay okay okay.
But ನಾನು ಕಾಂಗ್ರೆಸ್ಸಲ್ಲಿ ಇದ್ರು ಅವ್ರು ನಮ್ಗೆ ನಮ್ಮ ನಮ್ಮ ಆರ್ ಎಸ್ ಎಸ್ ಅಲ್ಲಿ ಇಂಥ ಪಕ್ಷದಲ್ಲಿ ನೀವು ಕೆಲಸ ಮಾಡು, ಇದೇ ಪಕ್ಷದಲ್ಲಿ ಮಾಡಬೇಕು ಅಂತ ಎಲ್ಲಿ ಹೇಳ್ಕೊಟ್ಟಿಲ್ಲ ನಮಗೆ.
ಅಲ್ಲ, ಇನ್ನೊಂದು ನನಗೊಂದು ಖುಷಿ ಏನು ಅಂದರೆ, ಹೌದೌದು. ಅಲ್ಲ, ನೀವು ಕಾಂಗ್ರೆಸ್ ಅವ್ರ ಪಕ್ಷದಲ್ಲಿ ಇದ್ಕೊಂಡು ಆರ್ ಎಸ್ ಎಸ್ ಅವ್ರಾಗಿ ಆಮೇಲೆ ಇನ್ನೊಂದು ಒಂದು ಕೆಲಸಕ್ಕೆಲ್ಲ ಗೌರವ ಕೊಟ್ಟು ಬೆಲೆ ಕೊಡ್ತಾರಲ್ಲ, ಅದಕ್ಕೆ ನಿಜವಾಗ್ಲೂ ನನಗೆ ಒಂದು ಖುಷಿ ಸರ್, ನಿಜವಾಗ್ಲೂ.
ನೀನು
ಹಾಂ,
ಏನು ಮನು ಆ ರೂಮ್ ಹತ್ರ ಬನ್ನಿ ಕೂತಿರ್ತದೆ ಯಾವಾಗಲೂ.
ಯಾವಾಗಲೂ ರೂಮ್ ಹತ್ರ ಬಂದ್ಬಿಡುತ್ತೆ.
ಹಾಂ, ರೂಮ್ ಹತ್ರ ಬಂದ್ಬಿಡುತ್ತವೆ ಇಲ್ಲ ಆ ಇಲಿಗಳು ಹಿಡಿಯೋಕೆ ಅಂತ.
ಹಾಂ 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 ಹಾಂ. ಜೈ ಆಂಜನೇಯ.
ಇಲ್ಲಿ ಇಲ್ಲಿದೆ ಬನ್ನಿ ಹಿಂದೆಗಡೆ. ಇದಾರೇನಾ? ನೈ ಚಲೇಗಾ
वो तनिक हमको दिखाई दिया।
देखना
हाँ देख लिया हम भी।
ಈಚೆ ಬರ್ತಾ ಇದೆಯಾ?
तुम्हारी देखना.
हाँ आए ना, बस जितना निकाला खाली मुड़ी, फिर हमको देखा, फिर अंदर चला गया।
ಔಟ್ ಸೈಡ್ ಆವೆ. ಆಯಾ ಅಂದರ್ ಸತ್ಯ. ಹಾಂ, ಸ್ವಲ್ಪ ಆಚೆ ಬಂದು ಹಂಗೆ ಹೋಯ್ತಾನೆ ತಿರ್ಗಾ. ಇವರು ನೋ ಆಚೆ ಅಲ್ಲಿವರೆಗೂ ಬಂದಾದ್ಮೇಲೆ ಇಲ್ಲಿ ಕಾಣಿಸ್ತಾ ನೋಡಿ ಸರ್ ಬಿಲ ಅಲ್ಲಿ ಒಳಗಡೆ.
ಎಲ್ಲಿ ಸರ್? ಹೌದಾ?
ಹ್ಞೂ
ಜೈ ಶ್ರೀರಾಮ್.
ये
तू देखा नहीं?
ಓ ಓಚ್
हम भी देखा है इतना सा मुड़ी खाली।
हाँ, बिला बड़ा है, छोटा है?
ಬಡ.
अಲ್ಲ, ಬಿಲ ಬಿಲ
छोटा है, बड़ा है, इधर है, इधर इधर।
उधर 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 ये बाजू।
इधर.
हाँ
सांप छोटा सांप बड़ा सांप?
बड़ा है।
नाग सांप है और
अब नाग है को उतना हमको मालूम नहीं, हम लोग को
मालूम नहीं. ನಿಮ್ಗೆ ಗೊತ್ತಾಯ್ತಾ ಪಾರ್ಥ ಅವ್ರೆ ಅದು ಯಾವ ಹಾವು ಅಂತ?
ಹಾಂ, ನಾಗರಾವೇ ಸರ್. ಹಾಂ ಹಾಂ, ನೋಡಿ ನೋಡಿ.
ನಾಗರಾವ್ ನೋಡಿದ್ರ ನೀವು?
ಹಂಗಾರೆ ಪೈಪ್ ಅಂದರೆ ಎಲ್ಲಿ ಹೋಗ್ಬಿಟ್ಟಿರ್ತದೆ ಹಂಗಾರೆ ಅದು?
ಜೈ ಶ್ರೀರಾಮ್.
ಸ್ವಲ್ಪ ಆಚೆ ಬಂದಿತ್ತಂತ. ಆಮೇಲೆ ಈ ನಾವು ನಾನು ನೋಡಿದ್ದು, ನಾವು ಅವಲೇ ನೋಡಿದ್ದು, ದೊಡ್ಡದಾಗೆ ನೋಡ್ದೋ.
ಅಲ್ಲ, ಸುಮಾರು ಹೊತ್ತು ಅಲ್ಲೇ ಇದೆ ಅಂದ್ರೆ ಅದು ಎಲ್ಲೂ ಹೋಗೋಕ್ಕೆ ಜಾಗ ಇಲ್ಲ.
ಹಾಂ,
बिल छै नम
ಇವ್ರು ಇಲ್ಲೇ ಕೂತಿದ್ರು, ನಾನು ಎಲ್ಲೂ ಕಳಿಸಿಲ್ಲ ಅವ್ರನ್ನ.
ಹ್ಮ್
ಇವರು ಕಣ್ಣಾರೆ ನೋಡಿದ್ದಾರೆ.
अभी निकला, हमको देखा फिर अंदर चला गया।
बिल छै नम।
ಇಲ್ಲಿ ಮೇಲ್ ಬಿಲ ಇದೆಯಾ? ಅದಕ್ಕೆ ಇಲ್ಲ.
ಆ ಪೈಪ್ ಇದೆ ಅಂದ್ರಲ್ಲ, ಅದಕ್ಕೆ ಕೇಳಿದೆ ನಾನು.
इतना मोटा बिल्ला।
हम्म
ಹ್ಞೂ.
मोटा।
हाँ, मोबाइल में देखो न, फोटो है।
ಅದು ಎಲ್ಲೂ ಹೋಗೋಕ್ಕೆ ಜಾಗ ಇಲ್ಲ. ಆ ಕಡೆ ನೋಡ್ಕೊಳ್ಳಿ ಧನಂಜಯ ಅವರೇ, ಯಾಕಂದ್ರೆ ಇಲ್ಲಿ ಡಿಸ್ಟರ್ಬ್ ಆಗ್ತಿದ್ದ ತಕ್ಷಣನೇ ಅದು ಈ ಕಡೆ ಬಂದ್ಬಿಡುತ್ತೆ.
नाग
ನೋಡ್ರಿ, ಅಲ್ಲಿ ಕ್ಲೀನ್ ಮಾಡಿದ ತಕ್ಷಣ ಈ ಕಡೆ ಬಂತದು. ಹಾ
नागे
ಹಾಂ ಸರ್, ಆ ಸೌಂಡಿಗೆ ಬಂದ್ಬಿಡ್ತು ನೋಡಿ ಅದು.
दोसर छिकै।
ಹಾ, ಅಲ್ಲ ಅವ್ರು ಹೊಡಿತಾ ಇದ್ರಲ್ಲ,
ये दोसर छै ने।
हाँ,
ಹಾಂ.
ಅದು ಸೌಂಡ್ಗೆ ಬಂದ್ಬಿಡ್ತದೆ.
दोसर छै।
ಬರ ಬಂಗಾರಿ.
देखै छौ, नागे छै।
ನಾಗರಾವ್. ಜೈ ಶ್ರೀರಾಮ್.
जय श्री राम।
ಇಲ್ಲಿ ಕ್ಲೀನ್ ಮಾಡಿದ್ರಲ್ಲ ಅವರು, ಅದಕ್ಕೋಸ್ಕರ ನಾನು ಈ ಕಡೆ ಕ್ಲೀನ್
ಹ್ಞೂ.
ए चंदनमा गाय गो गुरु बजाय देख लही रे।
ನಡಿ ಆ ಕಡೆ ನೋಡ. ಹಾ, ಲೇ ಬಂಗಾರಿ ನೋಡ ಆ ಕಡೆ. ಜಯ ಆಂಜನೇಯ,
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಒಂದು ದಾರ ಕಡೆ.